ಸೀಮೋನಪ್ಪ ಜೆ. ಆಸಂಗಿ ಈಗಿನ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಕಟಕಿನಹಳ್ಳಿ ಗ್ರಾಮದ ಎಡಭಾಗದಲ್ಲಿರುವ ಆಸಂಗಿ ಗ್ರಾಮದಲ್ಲಿ ರೆವರೆಂಡ್ ಸೀಮೋನಪ್ಪ ಜೆ. ಆಸಂಗಿಯವರು ಐದು ಐದು ಹತ್ತೊಂಬತ್ತು ನೂರ ಹತ್ತರಲ್ಲಿ ಜನಿಸಿದರು. ತಂದೆ ಯೋಹಾನಪ್ಪ ಆಸಂಗಿ ತಮ್ಮ ಬಡತನದಲ್ಲಿಯೂ ಮಗನಿಗೆ ವಿದ್ಯಾಭ್ಯಾಸವನ್ನು ನೀಡಿದರು. ಐದು ಎರಡು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ತುಮಕೂರಿನ ಸೆಮಿನರಿಯಲ್ಲಿ ಎಲ್ ಟಿ ಎಚ್ ಅಭ್ಯಾಸ ಪೂರೈಸಿ ಇವರು ಮುಂದೆ ಇಪ್ಪತ್ತೆರಡು ಐದು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಪ್ರೆಸ್ಬಿಟರ್ ಆಗಿ ಮೈಸೂರು ಸಭಾ ಪ್ರಾಂತದ ಬಿಷಪ್ಪರಾದ ರೈಟ್ ರೆವರೆಂಡ್ ಸಾರ್ಜೆಂಟ್ ಅವರಿಂದ ಗುರುದೀಕ್ಷೆಯನ್ನು ಪಡೆದರು. ಹುಬ್ಬಳ್ಳಿ, ಮೋಟೆಬೆನ್ನೂರು, ಕನವಳ್ಳಿ, ಬುಡುಪನಹಳ್ಳಿ, ನೆಗಳೂರು, ಮುಷ್ಟಿಗೇರಿ, ಹಲ್ಕುರ್ಕಿ, ಆಡಗಲ್, ಬೆಟಗೇರಿ, ಬಿಜಾಪುರು, ಹಾವೇರಿ, ಹಳೆಬಾತಿ ಮುಂತಾದ ಸ್ಥಳಗಳಲ್ಲಿ ಕರ್ತನ ಸೇವೆಯನ್ನು ಅತ್ಯಾಸಕ್ತಿಯಿಂದ ಮಾಡಿದ ಇವರು ಆಗಿನ ಡಿಸಿಬಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರಿಗೆ ಅತಿ ಪ್ರಿಯವಾದ ಬಾಸಲ್ ಮಿಷನ್ ಸಂಗೀತದಲ್ಲಿರುವ ನೀ ಬೇಕು ಸರ್ವದಾ ಉದ್ಧಾರಕ ಇನ್ನಾರು ಕೊಡರು ಸುಶಾಂತಿಯ ಎಂಬ ಗೀತವನ್ನು ಯಾವಾಗಲೂ ಪಠಿಸುತ್ತಿದ್ದರು. ಆಗಿನ ಕಾಲದ ಮಾರಕ ರೋಗಗಳಾದ ಪ್ಲೇಗ್, ಕಾಲ್ರಾ, ಸಾಂಕ್ರಾಮಿಕ ರೋಗಗಳಿಗೆ ಹೋಮಿಯೋಪತಿ ವೈದ್ಯಕೀಯ ಸೇವೆ ಮಾಡಿದ್ದನ್ನು ಇಲ್ಲಿ ಕಾಣಬಹುದು. ವಿಶೇಷವಾಗಿ ಗದಗ ಬೆಟಗೇರಿ, ಬಿಜಾಪುರ್, ಕನವಳ್ಳಿ, ಮೋಟೆಬೆನ್ನೂರು, ಉಣಕಲ್ ಸಭೆಯ ಸಭಾಪಾಲಕರುಗಳ ನಿವಾಸವನ್ನು ಕಟ್ಟಿಸುವಲ್ಲಿ ಹೆಚ್ಚಿನ ಪಾತ್ರವನ್ನು ಆಸಂಗಿಯಯ್ಯನವರು ವಹಿಸಿದ್ದಾರೆ. ಗದಗಿನ ಒಡೆಯರ್ ಸಭಾಭವನ ಕಟ್ಟುವಲ್ಲಿ ಇವರ ಪಾತ್ರ ಹಿರಿದಾದುದು. ಇಪ್ಪತ್ತೆರಡು ಏಳು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಕ್ರಿಸ್ತವಾಸಿಗಳಾದರು.